ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಎರಡು ಪದಗಳು ತುಂಬ ಚಾಲ್ತಿಯಲ್ಲಿ ಇರ್ತದೆ. ಒಂದು ರಾಜಕಾರಣ, ಮತ್ತೊಂದು ರಾಜಕೀಯ. ಈ ಎರಡೂ ಪದಗಳಿಗೆ ತನ್ನದೇ ಆದ ಅರ್ಥ ವ್ಯಾಪ್ತಿಗಳಿದೆ. ಅದನ್ನು ಅನುಭವಿಸಿದವರು ಹಾಗೂ ಅನುಭವಿಸಿದವರು ಅದನ್ನು ಚೆನ್ನಾಗಿ ಬಲ್ಲರು. ಅದೇ ರೀತಿ ರಾಜಕೀಯ ಪಡಸಾಲೆಯಲ್ಲಿ ಇನ್ನೆರಡು ಪದಗಳಿವೆ. ಒಂದು ಜನಸೇವಕ, ಒಂದು ಜನನಾಯಕ. ಒಂದು ಜನನಾಯಕ ರೂಪುಗೊಳ್ಳುವುದರ ಹಿಂದೆ ಅವರ ಅನೇಕ ಹೋರಾಟ, ಸಮಾಜಪರ ಕಾಳಜಿ ಹಾಗೂ ಸಮಾಜಪರ ಪ್ರೀತಿ, ನಿಸ್ವಾರ್ಥ ಭಾವನೆ, ಹೀಗೆ ಹತ್ತು ಹಲವು ಸಂಗತಿಗಳು ಕಾರಣವಾಗ್ತದೆ. ಅಂತ ಒಬ್ಬ ಸಮಾಜ ಸೇವಕರನ್ನ, ಸಮಾಜ ಸುಧಾರಕರನ್ನ ಹಾಗೂ ರಾಜಕೀಯ ನಾಯಕರನ್ನ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com ಇದರ ಮೂಲ ಉದ್ದೇಶ. ಇವತ್ತಿನ ನಮ್ಮ ವಿಶೇಷ ಸಂದರ್ಶನದಲ್ಲಿ ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕು ಬಸ್ತವಾಡ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಭಾರತೀಯ ಜನತಾ ಪಾರ್ಟಿ ಬೆಳಗಾವ ಕಾರ್ಯಕಾರಿಣಿ ಸದಸ್ಯರು, ಸುಮಾರು 25 ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ, ಸಕ್ರಿಯ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅನೇಕ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಸಕ್ರಿಯವಾಗಿ ರಾಜಕೀಯದಲ್ಲಿ ಮುಂದುವರಿತಾ ಬಂದಿರುವಂತಹ ಮಾನ್ಯ ರಾಜೇಂದ್ರ ಎಸ್.ಪಾಟೀಲ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicianindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ನಮಸ್ಕಾರಗಳು.
ಸರ್. ಸುಮಾರು ವರ್ಷಗಳಿಂದ ಸಕ್ರಿಯ ರಾಜಕಾರಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ಬಸ್ತವಾಡ ಗ್ರಾಮದಲ್ಲಿ ಹಾಗೂ ಬೆಳಗಾವಿ ತಾಲೂಕಿನಲ್ಲಿ ತಾವು ಚಿರಪರಿಚಿತರು. ಆದರೂ ಕೂಡ ತಮ್ಮ ಒಂದು ರಾಜಕೀಯ ಪರಿಚಯ, ತಮ್ಮ ವೈಯಕ್ತಿಕ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನೋಡಿ, ನಾವು 2005ರಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆದ್ವಿ. ಅದಕ್ಕಿಂತಲೂ ಮೊದಲ ನಮ್ಮ ಕ್ಷೇತ್ರದೊಳಗೆ ಬಾಗೇವಾಡಿ ಕ್ಷೇತ್ರ ಅಂತ ಇತ್ತು, MLA ಕ್ಷೇತ್ರ. ಅದರಲ್ಲಿ JDSದಿಂದ ಶಿವಪುತ್ರಪ್ಪ ಚನ್ನಬಸಪ್ಪ ಮಾಳ್ಗಿಯವರು 2 ಸಲ ಆಯ್ಕೆ ಮಾಡಿಕೊಟ್ಟಿದ್ದು ನಾವು. ನಾವು ಅವಾಗ ಇನ್ನೂ ಚಿಕ್ಕವರು. ಆದರೆ ನಮ್ಮಲ್ಲೇ ಲೀಡ್ರು MSc geologist ಅಂತ ಹೇಳಿ BT Kamali ಅವರು ಇದ್ದರು. ಅವ್ರ ನೇತೃತ್ವದೊಳಗೆ ನಾವೊಂದು ರಾಜಕೀಯ ಒಳಗೆ ಹೆಚ್ಚಾಗಿ ಸೇರ್ಪಡೆಗೊಳ್ತಿದ್ವಿ ಸಣ್ಣ ಇರ್ತಾ. ಆಮೇಲೆ ಹಿಂಗಡೆ ನಮ್ಮ ಸಮಾಜದವರಾದಂಥ ಅಭಯ್ ಪಾಟೀಲ್ ಅವರು ಎಲೆಕ್ಷನ್ ಕೂತರು. ಆ ಟೈಮ್ನಿಂದ ನಾವು ಜನತಾದಳಕ್ಕೆ ಬಂದೆವು, BJP.
ಭಾರತೀಯ ಜನತಾ ಪಾರ್ಟಿಗೆ. ಆವಾಗ ನಮ್ಮ ಅಭಯ್ ಪಾಟೀಲ್ ಅವರು ಒಂದು ಟೈಮ್ ಫೇಲ್ ಆದರು. ಫೇಲ್ ಆದ್ರು ಅಂದರೆ ಎಲೆಕ್ಷನ್ದಲ್ಲಿ ಸೋತರು. ಎರಡನೇ ಸಲ ಮತ್ತೆ ರಿಟರ್ನ್ ಅವರೇ ಟ್ರೈ ಮಾಡಿದರು. ಆಯ್ಕೆ ಮಾಡಲಿಕ್ಕೆ ನಾವು ಗುದ್ದಾಡಿದ್ವಿ. ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಕಸ ಆಯ್ಕೆ ಆದರು. ಆಯ್ಕೆ ಆದ ನಂತರ ಏನಾಗಿಬಿಡ್ತು, ಸರ್ಕಾರ ಡೋಲಾಯಮಾನದಿಂದ ಒಮ್ಮೆ ಫೇಲ್ ಆಯಿತು ಸರ್ಕಾರ. ಆಮೇಲೆ ಮತ್ತೆ ಕೂತ್ರು ಅವರು, ಆವಾಗಲೂ ಆಯ್ಕೆ ಆದರು. ಆಮೇಲೆ ಅವರು ಇಲ್ಲಿ ದೊಡ್ಡ ಕ್ಷೇತ್ರ ಆಗೋದ್ರಿಂದ ಇಲ್ಲಿಂದ ಬಿಟ್ಟು ಕಸ ಬೆಳಗಾವಿ ದಕ್ಷಿಣ ಅಲ್ಲಿಗೆ ಹೋಗಿ ಸಣ್ಣ ಕ್ಷೇತ್ರದೊಳಗೆ ಉಳಿದ್ರು. ಆಮೇಲೆ ಅವರಾದ ನಂತರ ನಮ್ಮವರೇ ಆದಂಥ ಸಂಜಯ್ ಪಾಟೀಲ್ ಅವರು ಗೊಮ್ಮಟೇಶ್ ವಿದ್ಯಾಪೀಠದ ಅಧಿಷ್ಠಾತರವರು. ಅವ್ರು ಏನು ಮಾಡಿದ್ರೆ ಇಲ್ಲಿ ಎಲೆಕ್ಷನ್ಗೆ ಬಂದರು. ಇಲ್ಲಿ ಬಂದ ನಂತರ ಅವರ ಭಾಷೆ, ಅವರ ಭಾಷಣ ಅಥವಾ ಅವರ ನಡವಳಿಕೆ ಪ್ರತಿಯೊಬ್ಬರಿಗೂ ಹಿಡಿಸುವಂಥ ಅವರ ವ್ಯಕ್ತಿತ್ವ ಮಾತಿನಲ್ಲಿ, ಆಮೇಲೆ ಅವರ ಉದ್ದೇಶಗಳು ಒಳ್ಳೆಯವಿತ್ತು. ಆ ಕಾರಣದಿಂದ ಇಡೀ ಕ್ಷೇತ್ರದ ಜನ ಎಲ್ಲ ಅವ್ರನ್ನ ಆಯ್ಕೆ ಮಾಡಿ ಕೊಟ್ಟಿದ್ದರು ಫಸ್ಟ್ ಟೈಮ್. ಆಮೇಲೆ ನಮ್ಮ ಊರಲ್ಲಿ ಮೊದಲು ಈಗ ನೀವು ರೋಡ್ ಊಟ ಬಂದಿದ್ರಿ, ಪ್ರತಿಯೊಂದು ಗಲ್ಲಿಯೊಳಗೆ ಹೋದ್ರೂ ಕಾಂಕ್ರೀಟ್ ರೋಡ್ ಇದೆ ನಮ್ಮಲ್ಲಿ. ಮೊದಲು ನಮ್ಮಲ್ಲೇ 2005ರೊಳಗೆ ರೋಡೇ ಇದ್ದಿರಲಿಲ್ಲ. ನಮ್ಮಲ್ಲಿ ರೋಡೇ ಇದ್ದಿರಲಿಲ್ಲ ಅಂತಂದ್ರೆ ಪೂರ್ತಿ ಒಂದು ಏನು ರಾಡಿ ನೀರು ನಿಲ್ಲೋದು ಈ ಟೈಪು ಪ್ರತಿ ಊರೆಲ್ಲ ಇತ್ತು. ಆಮೇಲೆ 2005ರಲ್ಲಿ ನಮ್ಮ ಅಭಯ್ ಪಾಟೀಲ್ ಅವರು ಇದ್ದಾರಲ್ಲ, ಆ ಟೈಮ್ದಲ್ಲಿ 2 ಸಲ ನಾವು ಡಾಂಬರೀಕರಣ ರೋಡ್ ಮಾಡಿಸಿದ್ವಿ ಊರಲ್ಲಿ. ನಮ್ಮೂರು ಕೊಂಡಸ್ಕೊಪ್ಪು ಕಂಕರಟ್ಟಿ ನಮ್ಮ ಪಂಚಾಯತಿ ಒಳಗೆ ಬರ್ತಾವೆ. ಪಂಚಾಯತಿ ಒಳಗೆ ಬಂದ್ರೆ ಅವು ಎಲ್ಲನೂ ರೋಡ್ ಮಾಡ್ಸಕ್ಕೆ ಅವ್ರು ಅನುಕೂಲ ಮಾಡಿಕೊಟ್ಟಿದ್ರು. ಗೌರ್ಮೆಂಟ್ದಿಂದ ದುಡ್ಡು ತಂದು ಕೊಟ್ಟ ಮತ್ತು ನಮ್ಮ ಸಹಕಾರ, ನಮ್ಮ ಲೋಕಲೀಸ್ ಎಲ್ಲರ ಜನರ ಸಹಕಾರದಿಂದ ಆಮೇಲೆ ಮೂರು ಊರು ಒಳ್ಳೆಯ ರೀತಿಯಿಂದ ನಾವು ಡಾಂಬರೀಕರಣವಾಗಿ ಮಾಡಿದೆವು. ಆ ನಂತರ ಅವ್ರು ಹೋದ ನಂತರ ತದನಂತರ ಸಂಜಯ್ ಪಾಟೀಲ್ ಅವ್ರು ಏನು ಬಂದ್ರಲ್ಲ, ಆ ಟೈಮ್ದಲ್ಲಿ ಅವ್ರು ಬಂದವ್ರ. ಅವ್ರಂದ್ರೆ ಸಿಕ್ಕಾಪಟ್ಟೆ ನಾನು ಏನು ಹೇಳ್ತೀನಿ ಅದನ್ನೆಲ್ಲ ಪ್ರತಿಯೊಂದು ಕೆಲಸನೂ ನಮಗೆ ಒಳ್ಳೇದು ಮಾಡಿ ಕೊಟ್ಟಿಯಾರ ಎರಡೂ ಸಲ. ಈಗ ಇಡೀ ಊರೆಲ್ಲ ಕಾಂಕ್ರೀಟ್ ರೋಡ್ ಇದೆ. ಇಡೀ ಊರಲ್ಲಿ ಎಲ್ಲೂ ರಾಡಿ ಇಲ್ಲ. ಅಂದರೆ ರಾಡಿ ಅಂತಂದ್ರೆ ನಮ್ಮಲ್ಲಿ ಪ್ರತಿಯೊಂದು ಗಲ್ಲಿಯೊಳಗೆ ಒಂದು ಏನು ರಾಡಿನೇ ಇರ್ತಿತ್ತು. ನಮ್ಮ ಎದುರಿಗಿಂದ ಇದೇನು ರೋಡ್ ಇದೆಯಲ್ಲ, 1975ರಲ್ಲಿ ಎಷ್ಟು ಮೊಣಕಾಲ್ದಷ್ಟು ರಾಡಿ ಇರ್ತಿತ್ತು ನಾವು ಬರ್ಬೇಕಾದ್ರೆ. ಅಂದ್ರೆ ಅಷ್ಟು ದೊಡ್ಡ ಹೊಲಸಾಟಿತ್ತು. ಆಮೇಲೆ ಇತ್ತಿತ್ತಲಾಗಿ ಬಂದ ಕಸ ನಾವು ಪ್ರತಿಯೊಂದರದಲ್ಲಿನೂ ಸ್ವಾವಲಂಬಿಗಳಾಗಲಿಕ್ಕೆ ಪ್ರಯತ್ನ ಪಟ್ಟು ಕಸ ಇಡೀ ಊರಿನಲ್ಲೆಲ್ಲ ಒಳ್ಳೆಯ ರೀತಿಯಿಂದ ನೀರಿನ ವ್ಯವಸ್ಥೆ ಇರ್ಬೋದು, ಕರೆಂಟದ ಲೈಟಿನ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದೂ. ಮತ್ತು ಮನೆ ಬಸವ ವಸತಿ ಯೋಜನೆಗಳಂತೇಳಿ ನಮ್ಮ ಯಡಿಯೂರಪ್ಪನವ್ರು ಮಾಡಿದರು. ಆ ಟೈಮ್ದಲ್ಲಿ ಯಾರಿಗೆ ಮನೆ ಇರಲಿಲ್ಲಲ್ಲ ಅವ್ರು ಪ್ರತಿಯೊಬ್ಬರಿಗೂ ಮನೆ ಹಾಕಿಸ್ಕೊಟ್ಟು ನಮ್ಮಲ್ಲಿ ಜನತಾ ಪ್ಲಾಟ್ಗಳನ್ನು ಕೊಟ್ಟ. ಮನೆ ಇಲ್ಲದ ಇಲ್ಲ ಅಂತ ಯಾರೂ ಅನ್ನಲಿಲ್ಲ. ಆ ಟೈಪ್ದೊಳಗೆ ಪ್ರತಿಯೊಬ್ಬರಿಗೂ ಹಾಕಿದ್ವಿ ನಾವು. ಈ ಟೈಪ್ ನಾವು ಒಳ್ಳೆಯ ರೀತಿಯಿಂದ ಭಾರತೀಯ ಜನತಾ ಪಕ್ಷದವರು ನಮಗೆ ಸಹಕಾರನೂ ಕೊಟ್ಟಿದ್ದಾರೆ, ಅವ್ರ ಜೊತೆಗೆ ನಾವು ಇದ್ದೀವಿ. ಯಡಿಯೂರಪ್ಪರ ಸೇವೆನೂ ಇಲ್ಲಿ ನಮ್ಮ ಬೆಳಗಾವಿಗೂ ಒಳ್ಳೇದಿದೆ ಅಂತ ನಮಗನ್ನಿಸ್ತದೆ.
ಸರ್, ಈಗ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ರಾಜಕೀಯ ಕ್ಷೇತ್ರದಲ್ಲಿ ಇದ್ರು ಅಥವಾ ಈ ರಾಜಕೀಯ ನಿಮ್ಮಿಂದ ಶುರು ಮಾಡಿದ್ರಿ ಹೆಂಗೆ ಸರ್?
ಇದಕ್ಕಿಂತಲೂ ಮೊದಲು ನಮ್ಮಲ್ಲಿ ಯಾರೂ ಇದ್ದಿರಲಿಲ್ಲ ಈ ರಾಜಕೀಯ ಒಳಗೆ. ರಾಜಕೀಯ ಒಳಗಂದ್ರೆ ನಮ್ಮದು ಗೌಡ್ಕಿ ಮನೆತನ. ಮೊದಲು ನಮ್ಮ ಅಜ್ಜವ್ರು ಗೌಡ್ಕಿ ಮಾಡ್ತಿದ್ರು. 1960ರವರೆಗೆ ಮಾಡಿದಾರೆ. ಅದ್ರ ನಂತರ ನಾವು ಯಾರೂ ರಾಜಕೀಯ ಒಳಗೆ ಇರ್ತಿರ್ಲಿಲ್ಲ. ನಮ್ಮದು ಜಮೀನು ಅಂದ್ರೆ ನಮ್ಮ ತಂದೆಯವರು 3 ಜನ ಅಂತ ಬಂದರು. ಅವ್ರ ಭೂಮಿ ತಮ್ಮ ಮನೆಯನ್ನು ತಾವು ಅಷ್ಟು ಮಾಡ್ಕೊಂಡು ವ್ಯವಸ್ಥಿತವಾಗಿ ನಮ್ಮನ್ನೆಲ್ಲ ಸಾಲಿ ಕಲಿಸ್ಕೊಂಡು ವ್ಯವಸ್ಥಿತವಾಗಿ ತಂದಿದ್ರು. ಆಮೇಲೆ ನಮ್ಮ ತಂದೆಯವರು ಈಗ ಒಂದು 5-6 ವರ್ಷದಿಂದ 19ರಲ್ಲಿ ತೀರ್ಕೊಂಡಿದ್ರು. ಅವ್ರ ಇದ್ದೊಳಗನ ನಾನು ರಾಜಕೀಯ ಒಳಗೆ ಸೇರಿದೆ. ನಂದು BScವರೆಗೆ ನಾನು ಹೋಗಿದ್ದೆ. ಆದರೆ BSc last ಕೊನೆಗೆ ನಾನು ಫೇಲ್ ಆಗೋದ್ರಿಂದ ನಾನು PUC second year ತಮ್ಮಲ್ಲೇ ಬರ್ಸೀನಿ. ಅದಾದ ನಂತರನೂ ನಾವು ಮೊದಲು ಏನು ಮಾಡ್ತಿದ್ದು, ನಮ್ಮ ಸ್ವಂತ ಉಪಜೀವನ ಸಲುವಾಗಿ ಭತ್ತ ಅಕ್ಕಿ ವ್ಯಾಪಾರ ಬೆಳಗಾವಿನಲ್ಲಿ ಮಿರ್ಜಿ ರೈಸ್ ಮಿಲ್ ಅಂತಿತ್ತು, ಅಲ್ಲಿ ವ್ಯಾಪಾರ ಮಾಡ್ಕೋತ ಆರಾಮಿದ್ವಿ. ಆಮೇಲೆ ಅಭಯ್ ಪಾಟೀಲ್ ಅವರು ಬಂದ ನಂತರ ಆಯ್ಕೆ ಆದ ನಂತರ, ಇಲ್ಲ ನೀವು ಬಸ್ತವಾಡ ಊರು ಪಂಚಾಯತಿ ನಿಮ್ಮ ಕೈಯಾಗಿರಬೇಕು, ನಿಮ್ಗೆ ಏನು ಬೇಕಾದ ಹೆಲ್ಪ್ ಮಾಡ್ತೀನಿ ಅಂತ ಅವರು ನಮ್ಮ ಪ್ರೇರಿತವಾಗಿ ಇದ್ರೊಳಗೆ ಹಾಕಿದ್ರು. ಆಮೇಲೆ ಫಸ್ಟ್ ಪಂಚಾಯತಿ ಒಳಗೆ ಬರ್ಕಿಂತ ಮೊದಲು ನಾವು ಸಾಲಿ SDMC ಅಧ್ಯಕ್ಷರಾದವು. ನಮ್ಮ ಜೊತೆಗೆ ಇನ್ನೂ 16 ಜನರನ್ನು ತೊಗೊಂಡು ಕಸ ಈ ಕನ್ನಡ ಶಾಲೆ ಇದೆ, ಕನ್ನಡ ಶಾಲೆ ಹತ್ರ ಗ್ರೌಂಡ್ ಇದ್ದಿರಲಿಲ್ಲ. ಆ ಗ್ರೌಂಡ್ ಪೂರ್ತಿ 4 ದಿವಸ JCB ಹಚ್ಚಿ ನಮ್ಮ ಊರಲ್ಲಿ ಟ್ಯಾಕ್ಟರ್ಗಳಿದ್ದು, ಟ್ಯಾಕ್ಟರ್ ಮಾಲಕನ ಕರೆದ ಕಸ, ಹುಡುಗರನ್ನ ಕರೆದ ಕಸ, ಅದು ಫ್ರೀಯಾಗಿ ನಮ್ಮನ್ನ ಅದು ಏನು ಮಣ್ಣು ಹೇಳ್ತದಲ್ಲ ಅದನ್ನು ಎಲ್ಲಿ ಕಡ್ಡೆ ಇತ್ತು, ಅದರ ತೆಗ್ಗಿತ್ತು, ಅಲ್ಲಿಗೆ ತಂದು ಹೋಗ್ಲಿಕ್ಕೆ ನಮ್ಮ ಊರಿನ ಜನ ನಮಗೆ ಭಯಂಕರ ಸಹಕಾರ ಮಾಡ್ಯಾರ. ನಾನು ಹೇಳ್ತಿದ್ದೆ ಅಷ್ಟೇ, ದುಡ್ಡೇನೋ ಅವಾಗ ಎಷ್ಟು 1,000 ರೂಪಾಯಿ ಖರ್ಚು ಮಾಡಿದರೆ ಬೇಕಾದಷ್ಟು ನಮಗೆ ಜನ ಹೆಲ್ಪ್ ಮಾಡ್ತಿತ್ತು ಅಂತ ಮಹಾನುಭಾವಿಗಳು ರಗಡು ಜನ ಅದಾರ. ಆಮೇಲೆ ನಮ್ಗಿಂತಲೂ ದೊಡ್ಡವರು ಹಿರಿಯರಿದ್ರು. 4 ದಿವಸದಲ್ಲಿ ನಾವು ಏನು JCB ಹಚ್ಚಿ ಇದನ್ನು ಮಾಡ್ತಿದ್ವಲ್ಲ, ನಮಗೆ ವಿರೋಧ ಪಾರ್ಟಿಯವರು ಅವರು, ಆದರೂ ಸಹಿತ ನಾವು ಕೆಲಸ ಮಾಡೋದು ನೋಡಿ ಬಂದ ಕೆಲಸ ನಮ್ಮ ಹತ್ರ ನಿಂತು ಒಳ್ಳೆ ಕೆಲಸ ಮಾಡತ್ತೆಪ್ಪ ಅಂತ ನಮ್ಗೆ ಶಬಾಷ್ಗಿರಿ ಕೊಟ್ಟು ಕೆಲಸ ಕೊಟ್ಟವರು ಇದ್ದಾರೆ. ಬಾಬು ಪ್ರೋತ್ಸಾಹ ಮಾಡಿದ್ರು.
ಪ್ರೋತ್ಸಾಹ ಮಾಡ್ತಿದ್ರು,
ಬಾಬು ಬಡವಣ್ಣವ್ರು ಅನ್ನೋರೊಬ್ಬರು. ಆಮೇಲೆ ಬಾಹುಬಲಿ, ಈಗಾಗಲೇ ಅವರು ನಿಗ್ರಂಥ ಮುನಿಗಳಾಗ್ಯಾರ, ಮುನಿಗಳಾಗಿ ಹೋಗ್ಯಾರ. ಬಾಹುಬಲಿ ಕುರ್ಚಿ ಅನ್ನೋರು, ಅವರಿಬ್ಬರು ಸ್ವತಃ ಬಂದ ಕೆಲಸ ನಮ್ಮಲ್ಲಿ ಬಂದು ನಮಗೆ ಪ್ರೋತ್ಸಾಹ ಭಾಳ ಕೊಟ್ಟಿದ್ದಾರೆ.
ಖಂಡಿತ ಸರ್, ಬಹಳ ಒಳ್ಳೆಯ ವಿಚಾರ. ಅದ್ರ ಜೊತೆಗೆ ಒಂದು 25 ವರ್ಷದ ಪೂರ್ವದಲ್ಲಿ ತಾವು ರಾಜಕೀಯ ಕ್ಷೇತ್ರವನ್ನು ಪಾದಾರ್ಪಣೆ ಮಾಡಿದ್ರಿ. ಆಗಿನ ಒಂದು ರಾಜಕಾರಣ, ಆಗಿನ ಒಂದು ಸ್ಥಿತಿಗತಿ, ಆಗಿನ ಒಂದು ಯಾವ ರೀತಿ ಒಂದು ಜನರ ಮಧ್ಯೆ ಇತ್ತು ಮತ್ತು ಈಗಿನ ಒಂದು ರಾಜಕೀಯ ವ್ಯವಸ್ಥೆ ಯಾವ ರೀತಿ ಹೋಗ್ತಾ ಇದೆ, ಇದರ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ನೋಡ್ರಿ, ಆವಾಗ ಮನುಷ್ಯರಿಗೆ ಕಿಮ್ಮತ್ತು ಕೊಡ್ತಾ ಇತ್ತು ಜನ. ಒಳ್ಳೆ ರೀತಿಯಿಂದ ದುಡಿತಾನಪ್ಪ ಅಂದ್ರೆ ಅವನ ಆಯ್ಕೆ ಮಾಡಬೇಕು. ಹೀಗೆ ನಮ್ಗೆ ಒಳ್ಳೆ ರೀತಿಯಿಂದ ಅಂತಂದ್ರೆ ನಮಗೆ ಮಾಳಗಿಯವರು ಎರಡು ಸಲ ನಮ್ಮಲ್ಲೇ ಆಯ್ಕೆ ಆಗಬೇಕಾದ್ರೆ ಅವರ ಗುಣಗಳು ಮತ್ತು ನಮ್ಮ ಜನರನ್ನ ಆಕರ್ಷಣೆ ಮಾಡ್ಕೊಂಥ ಶಕ್ತಿ ಅವ್ರ ಹತ್ರ. ಪ್ರತಿಯೊಬ್ಬರನ್ನು ಕರೆದು ಬಾಜು ಕೂಡಿಸ್ಕೊಂಡು ಕೆಲಸ ಏನು ಬೇಕಪ್ಪ ಅಂತ ಈ ಟೈಪ್ದಾಗ ಮಾಡಿ ಕೆಲಸ ಮಾತಾಡಿ ನಮಗವರು ನಮ್ಮ ಊರಿಗೆ ಸಹಾಯ ಮಾಡಿದವರು. ಅದರಿಂದ ಅವ್ರ ಜೊತೆಗೆ ನಾವು ದುಡ್ಡು ಸಹಿತ ಇರಲಿಲ್ಲ, ಏನೂ ಇದ್ದಿರಲಿಲ್ಲ. ಅವರ ಮಾತದಿಂದ ನಮ್ಮ ಊರ ಜನ ಎಲ್ಲ ಅವ್ರ ಕಡೆ ಇತ್ತು. ಅವರಾದ ನಂತರ ಅಭಯ್ ಪಾಟೀಲ್ ಅವರು ಬಂದರು. ಆವಾಗ ನಾವು ಗಲ್ಲಿ ಗಲ್ಲಿ ಎಷ್ಟು ನಮಗೆ 3,000 ರೂಪಾಯಿ ಕೊಟ್ಟಿದ್ರು. ಅದನ್ನು ನಾವು ಹೇಳ್ತೀವಿ ಇಡೀ ಊರಿಗೆಲ್ಲ ಕೊಟ್ಟಾಗ 200 300 ಗಲ್ಲಿ ಕೊಟ್ಟು ಕಾಸು ಆ ಹುಡುಗರ ಮಕ್ಕಳಿಗೆ ಶಿರಾ ಪಾರ್ಟಿ ಮಾಡಿ ಕಾಸು ಅವ್ರ ಮನೆಗಳ್ದಾಗೆಲ್ಲ ಪ್ರೋತ್ಸಾಹದಿಂದ ನಾವು ಅಭಯ್ ಪಾಟೀಲ್ನ ಆಯ್ಕೆ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಮಾಡಿ ಕಾಸು ಆಗಿನ ಇದ್ರೊಳಗೆ. ಈಗಿನ ಇದ್ರೊಳಗೆ ಏನಾಗ್ಬಿಡ್ತು, ಸಂಜಯ್ ಪಾಟೀಲ್ರು ಸಹಿತನೂ ಅದೇ ಟೈಪ್ ಇತ್ತು. ಅವರು ದುಡ್ಡು ಹೆಚ್ಚಿಗೆ ಕೊಟ್ಟಿರಲಿಲ್ಲ. ಆಮೇಲೆ ನಮ್ಮ ಮೇಡಮ್ ಅವರು ಬಂದ್ರಲ್ಲ, ಇದನ್ನು ನಾವು ಹೇಳ್ಬಾರ್ದು, ಆದರೂ ಸಹಿತ ಹೇಳಬೇಕಾಗ್ತದೆ. ಅವರು ಬಂದ ನಂತರ ಪ್ರತಿಯೊಂದು ಮನೆಗೆ ದುಡ್ಡು ಹಂಚಿದ್ರು. ಆಮೇಲೆ ಅವ್ರದ್ದು ಕುಕ್ಕರು ಅಂಥವು ಇಂಥವು ಹಚ್ಚಿ ಹಿಂಗೆ ಮಾಡಿ ಕಾಸು ನಮ್ಗೆ ದುಡ್ಡು ಕಡೆ ಆಕರ್ಷಣೆ ಮಾಡಿಬಿಟ್ರು ಯಾರನ್ನ, ವೋಟರ್ಸ್ಗಳನ್ನ. ಈಗ ದುಡ್ಡಿಲ್ಲದೆ ಯಾವುದೂ ಇಲ್ಲ. ಅವ್ರು ಬಿಟ್ಬಿಡ್ರಿ, MLA MPಗಳ್ದ ಇದು ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಂದ್ರೆ ನಮ್ಮಲ್ಲೇ ಒಳ್ಳೆಯವದಾನವ, ಅವ್ನಿಗೆ ಏಜ್ ಆಗಿದ್ದಿದ್ದೆ, ಅವ ಒಳ್ಳೆ ರೀತಿಯಿಂದ ದುಡಿತಾನಂತೇಳಿ ನಮ್ಮಲ್ಲೇ ಆಯ್ಕೆ ಮಾಡಿಕೊಡ್ತಾರೆ. ಆದರೆ ಇತ್ತಿತ್ತಲಾಗಿ ಈಗ ಯಾವುದೂ ಉಳಿದಿಲ್ಲ. ದುಡ್ಡು ಮನೆಗೆ 1,000 ರೂಪಾಯಿ, ಕೋಟಿಗೆ 500-500 ರೂಪಾಯಿ ಕೊಟ್ಟು ಆಯ್ಕೆ ಆಗೋದು.
ಸರ್, ರಾಜಕೀಯ ವ್ಯವಸ್ಥೆಯಲ್ಲಿ ಸೋಲು ಗೆಲುವು ಇದು ಸಹಜವಾಗಿ ಇರುವಂಥದ್ದು.
ಸಹಜ.
ನೀವು ಕೂಡ ಒಂದು ಬಾರಿ ಜಿಲ್ಲಾ ಪಂಚಾಯತಿಗೆ ಸ್ಪರ್ಧೆಯನ್ನು ಮಾಡಿ ಅಲ್ಪ ಮತಗಳಿಂದ ತಾವು ಕೂಡ ಸೋಲನ್ನು ಅನುಭವಿಸಿದ್ರಿ. ಅದು ಯಾವ ರೀತಿ ಇದ್ದಿತ್ತು ತಮ್ಮ ಅನುಭವ?
ಆಗಿನ ಟೈಮ್ದೊಳಗೆ ಸಹಿತ ನಿಮಗೆ ದುಡ್ಡಿಂದ ಮಹತ್ವ ಇದ್ದಿರಲಿಲ್ಲ. ಒಂದು ಪಾರ್ಟಿಗೆ ಬಹಳ ಮಹತ್ವ ಇತ್ತು. BJP ಪಕ್ಷ ನಿಷ್ಠೆ ಇತ್ತು.
ಪಕ್ಷ ನಿಷ್ಠೆ ಇತ್ತು.
ಪಕ್ಷ ನಿಷ್ಠೆಯಿಂದ ಆಗಿನ ಜನ ನಮಗೆ ಓಟ್ ಹಾಕಿದ್ರು. ನಾವೇನು ನಿಮ್ಗೆ ಹೇಳಿದಿಲ್ಲ, ಭಾಳ ಇತ್ತರಲಿ ಹೋಗಲಿಲ್ಲ. 180 ಓಟ್ಲೆ ನಾವು ಫೇಲ್ ಆದ್ವಿ. ಅದು ಫೇಲ್ ಆಗ್ಲಿಕ್ಕೂ ಕೆಲವೊಂದು ಅಡೆತಡೆಗಳು ಇರ್ತಾವೆ, ನಮ್ಮೂರು ಜನನೂ ಇರ್ತಾರೆ, ನಮ್ಮ ಮಂದಿನೂ ಇರ್ತಾರೆ. ಹೀಗಾಗಿ ನಾವು ಅದು ಫೇಲ್ ಅದು ನಾವೇ ನಮ್ಮ ನಶೀಬದೊಳಗೆಲ್ಲ ನಾವು ಬಿಟ್ಟುಬಿಟ್ಟು. ಆ ನಂತರ ಅದಕ್ಕೆ ಏನು ಮೊದಲೇನೇ ವ್ಯಾಲ್ಯೂ ಇತ್ತಲ್ಲ ರಾಜಕಾರಣಿಗೆ, ಅಷ್ಟು ವ್ಯಾಲ್ಯೂ ಈಗ ಉಳಿದಿರಲಿಲ್ಲ. ಯಾಕಂದ್ರೆ ಬರೀ ಸುಳ್ಳು, ಒಬ್ಬರ ಮೇಲೆ ಒಬ್ಬರ ಆರೋಪ ಇಂಥದ್ರಿಂದ ಕೂಡಿಬಿಟ್ಟಿದೆ ಈಗ. ಮತ್ತು ನಾನು ಮುಂದೆ ನೀನು ಮುಂದೆ ಅನ್ನೋದು ಬಹಳ ನಡೆದಿದೆ ಈಗ ಸದ್ಯ ಪ್ರಸ್ತುತ ನನ್ನ ಅನಿಸಿಕೆ.
ಬಸ್ತವಾಡ ಪಂಚಾಯಿತಿಯಲ್ಲಿ ತಾವೇನು 3 ಬಾರಿ ಆಯ್ಕೆ ಆದ್ರಿ, ಅದರಲ್ಲಿ ಒಂದು ಬಾರಿ ಉಪಾಧ್ಯಕ್ಷರಂತ ಕೆಲಸ ಮಾಡುವಂತ ಅವಕಾಶನೂ ಸಿಕ್ತು. ಆ ಅವಧಿಯಲ್ಲಿ ಅಥವಾ 3 ಬಾರಿ ಸದಸ್ಯರ ಅವಧಿಯಲ್ಲಿ ನಿಮ್ಮ ವಾರ್ಡಿಗೆ, ಊರಿನ ಗ್ರಾಮಕ್ಕೆ ಏನು ಒಂದು ಮಹತ್ವದ ಕೆಲಸಗಳು ನಿಮ್ಮ ಅವಧಿಯಲ್ಲಿ ಯಾವಾಗ ಆಯಿತು?
ನಾವು ಸಾಕಷ್ಟು ಮಹತ್ವದ ಕೆಲಸ ಮಾಡಿದ್ವಿ. ನಮ್ಮಲ್ಲೇ ನನ್ನ ಮನೆ ಮೊದಲು ನೀವು ಬರ್ತಾ ಜೈನ ಮಂದಿರ ನೋಡಿದಾರಲ್ಲ, ಅದ್ರ ಎದುರುಗಡೆ ಇತ್ತು.
ಅದ್ರ ಎದುರುಗಡೆ ಇದ್ರೆ ಅಲ್ಲಿ ರೋಡೇ ಇದ್ದಿರಲಿಲ್ಲ, ಇಷ್ಟು ತೆಗ್ಗಿತ್ತು, ಈ ಎರೆ ಮಣ್ಣಿತ್ತು. ಈಗ ನೀವು ಬರಬೇಕಾದ್ರೆ ಕೊಂಡಸ್ಕೊಪ್ಪದಿಂದ ಬಂದಿರ್ಬೋದು ಈ ರೋಡ್ಲೆ ನೀವು ಬಹುಶಃ. ಆ ರೋಡ್ ಪೂರ್ತಿ ಎಲ್ಲ ಮಾಡಬೇಕಾದ್ರೆ ನಾವೇ ಕಾರಣ, ನಮ್ಮ ಅಭಯ್ ಪಾಟೀಲ್ ಅವ್ರ ಕಾರಣ, ಸಂಜಯ್ ಪಾಟೀಲ್ ಅವ್ರ ಕಾರಣ. ಎಲ್ಲಿ ರೋಡ್ಗಳು ಇದ್ದಿರಲಿಲ್ಲ ಅಲ್ಲಿ ರೋಡ್ಗಳು ಮಾಡಿಕೊಟ್ಟವ್ರು ಅಭಯ್ ಪಾಟೀಲ್ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದಾರೆ. ಆಮೇಲೆ ಸಂಜಯ್ ಪಾಟೀಲ್ ಅದಕ್ಕೆ ಬಂದ ನಂತರ ದುಡ್ಡು ಏನು ಕೊಡಬೇಕು, ಎಷ್ಟು ಕೊಡಿಸ್ಬೇಕು ಅನ್ನೋದು ಅವ್ರು ವಿಚಾರ ಮಾಡಿ ಕಸ ಆಫೀಸರ್ನ ಕರೆದು ಕಸ ನಮಗೆ ಸಾಕಷ್ಟು ಇದು ಮಾಡ್ಯಾರ. ನಮ್ಮ ಇಡೀ ಬಸ್ತವಾಡ ಊರಲ್ಲಿ, ಆಮೇಲೆ ಬಸ್ತವಾಡ ಕೊಂಡಸ್ಕೊಪ್ಪ, ಬಸ್ತವಾಡ ಹಲ್ಗ, ಆಮೇಲೆ ಬಸ್ತವಾಡದಿಂದ ಕೆಳಗೆ ಜುನೆ ಬೆಳಗಾವ್ ಅಂತಿದೆ ಬೆಳಗಾವಿ, ಅಲ್ಲಿ ಹೋಗ್ಲಿಕ್ಕೆ ರೋಡ್ ಮೇನ್, ಆಮೇಲೆ ಭೂಮಿ ಒಳಗೆ ರೋಡ, ಇದನ್ನು ಸಾಕಷ್ಟು ನಾವು ಮಾಡಿಕೊಟ್ಟಿದ್ದೀವಿ. ನಮ್ಮ ರೈತಾಪಿ ಜನರಿಗೆ ಒಳ್ಳೇದು ಮಾಡಿದ್ದೀವಿ, ಊರಲ್ಲಿರುವಂಥ ಜನರಿಗೆ ಒಳ್ಳೇದು ಮಾಡಿದ್ದೀವಿ. ಪ್ರತಿಯೊಂದು ಶಾಲೆ, ಕನ್ನಡ ಇರ್ಬೋದು, ಮರಾಠಿ ಇರ್ಬೋದು, ಉರ್ದು ಇರ್ಬೋದು, ಯಾವ ಶಾಲೆಗೂ ನಾವು ಏನು ಕೊರತೆ ಮಾಡಿಲ್ಲ. ಮತ್ತು ಪ್ರತಿಯೊಂದು ನಾವು ಕನ್ನಡ, ಮರಾಠಿ, ಉರ್ದು ಹೀಗಂತ ತೊಗೊಂಡಿಲ್ಲ, ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡ್ತೀವಿ. ಆದರೆ ರಾಜಕೀಯ ಒಳಗೆ ಪಂಚಾಯತಿ ಒಳಗೆ ಮಾತ್ರ ವಿರೋಧ ಪಕ್ಷದಲ್ಲೇ ಹೆಚ್ಚಿಗೆ ನಾನು ಮಾಡಿದವ. ಒಂದೇ 5 ವರ್ಷ ಮಾತ್ರ ನಾನು ಪೂರ್ತಿ ನನ್ನ ಕೈಯಲ್ಲಿತ್ತು. ಆದರೆ ನಾನು ಎಲ್ಲಿವರೆಗೆ ಇದ್ದೀನಿ ಅವಾಗ ಯಾರೂ ನಾನು ವಿರೋಧ ಪಾರ್ಟಿ, ನಮ್ಮವರ ತಮ್ಮವರ ಅವರು ಚೇರ್ಮನ್ ಇದ್ದರು ಸಹಿತ ಅವ್ರ ಪಾರ್ಟಿ ಬೇರೆ ಪಾರ್ಟಿ ನಾನು ಕೇಳಿದೆ ಯಾವುದೂ ಮಾಡಲಿಲ್ಲ. ಅವ್ರ ಸಮಾಜದ ಜನನೂ ಆಯಿತು, ಗ್ರಾಮ ಪಂಚಾಯತಿ ಇನ್ನುಳಿದ ಸದಸ್ಯರು ಅಂದರೆ ವಿರೋಧ ಪಾರ್ಟಿಯವರು ಸಹಿತ ನನಗೆ ಮಾನ್ಯತೆ ಕೊಟ್ಟಾರ, ನನಗೆ ಬೆಲೆ ಕೊಟ್ಟಾರ. ಅವ್ರಿಗೂ ನಾನು ಅಷ್ಟೇ ಮಾನ್ಯತೆ ಕೊಟ್ಟೇನಿ, ಅಷ್ಟೇ ಬೆಲೆ ಕೊಟ್ಟು. ಈಗಲಾದರೂ ಪ್ರತಿಯೊಂದು ಸಮಾಜದವರು ಏನೇ ಅವಶ್ಯಕತೆ ಅಥವಾ ಕೆಲಸ ಇತ್ತು, ಸಾರ್ವಜನಿಕವಾಗಿರ್ಬೋದು, ವೈಯಕ್ತಿಕವಾಗಿರ್ಬೋದು, ನನ್ನ ಮನೆಗೆ ಬಂದು ನನ್ನ ಸದಸ್ಯರು ಕೇಳ್ಕೊಂಡು ಹೋಗುವಂಥ ಮಟ್ಟಕ್ಕೆ ನಾನು ಅದೀನಿ.
ಸರ್, ಈಗಿನ ಯುವಕರು ರಾಜಕೀಯದಲ್ಲಿ ಬರಬೇಕು, ಯುವಕರು ಮತ್ತೆ ಬಂದರೂ ಕೂಡ ಯಾವ ಒಂದು ಮನಸ್ಥಿತಿ, ಯಾವ ಒಂದು ಸಾರ್ವಜನಿಕ ಜೀವನದಲ್ಲಿ ಯಾವ ಭಾವನೆಗಳು ಅವರಲ್ಲಿ ಇರಬೇಕು ಅಂತ ತಾವೊಂದು ಹಿರಿಯರಾಗಿ ಒಂದು ಮಾರ್ಗದರ್ಶನ ಕೊಡ್ತೀರಿ ಯುವಕರಿಗೆ?
ಯುವಕರು ನೋಡ್ರಿ, ರಾಜಕೀಯ ಒಳಗೆ ಬರಬೇಕು, ಬರಬೇಕಾದ್ರೆ ನಿಸ್ವಾರ್ಥ ಸೇವೆಯಿಂದ ದುಡಿಲಿಕ್ಕೆ ಬರಬೇಕು. ಅದ್ರೊಳಗೆ ಸ್ವಾರ್ಥಿ ಇಟ್ಕೊಂಡು ಬಂದ್ರೆ ಬೇರೆಯವ್ರಿಗೆ ಒಳ್ಳೇದಾಗೋಲ್ಲ. ಸ್ವಾರ್ಥಿ ಅಂದ್ರೆ ಇವರು ದುಡ್ಡು ಮಾಡಲಿಕ್ಕೆ ಬರ್ತಾರಂತಂದ್ರೆ ನನಗಂತೂ ಸರಿ ಅನ್ಸೋಲ್ಲ. ಬೇರೆಯವರಿಗೆ ಒಂದು ಒಳ್ಳೆಯ ರೀತಿಯಿಂದ ಒಂದು ವ್ಯವಸ್ಥಿತವಾಗಿ ಅವ್ರಿಗೆ ಏನು ದುಃಖ ಸುಖ ಇರ್ತಾವ ಅವ್ರ ಜೊತೆಗೆ ಹಂಚಿಕೊಂಡು, ತಾವು ಹಂಚಿಕೊಂಡು ಹಂಗೆ ಮಾಡಬೇಡ್ರಿ, ಈ ರೀತಿಯಿಂದ ಒಳ್ಳೆಯ ರೀತಿಯಿಂದ ಹೋಗ್ರಿ. ಆಮೇಲೆ ನಮ್ಮ ಊರಿಗೆ ಏನು ಬೇಕಾಗಿದೆ ಅನ್ನೋದು ವಿಚಾರ ಮಾಡ್ಕೊಂಡು ಹೋದ್ರೆ ಒಳ್ಳೇದು, ಏನು ಅಡ್ಡಿಲ್ಲ. ಊರಾಯಿತು, ತಾಲೂಕು ಆಯಿತು, ಜಿಲ್ಲಾ ಆಯಿತು, ರಾಜ್ಯ ಆಯಿತು, ಪ್ರತಿಯೊಂದರಲ್ಲಿನೂ ನಾವು ರಾಜ್ಯ ಮಟ್ಟದೊಳಗೆ ಹೋದಾಗ ನಾವು ರಾಜ್ಯಕ್ಕೆ ಏನು ಮಾಡಬೇಕು, ರಾಜ್ಯದ ಜನತೆಗೆ ಅನ್ನೋಂಥದ್ದೊಂದು ವಿಚಾರ ಮಾಡ್ಕೊಂಡು ಹೋದ್ರೆ ಒಳ್ಳೇದಾಗುತ್ತೆ. ಮತ್ತು ಇಲ್ಲ ತಮ್ಮ ಸ್ವಂತದ್ದನ್ನು ಮಾಡ್ಕೊಂಡು ಹೋದ್ರೆ ಅದೇನು ಒಳ್ಳೇದಾಗೋಲ್ಲ, ತಾತ್ಪೂರ್ತಿಕ ಭಾಳ ದಿವಸ ಉಳಿಯೋಲ್ಲ. ಈಗ ನಾವು ಹೆಮ್ಮೆಯಿಂದ ಹೇಳ್ಬೋದು, 3 ಸಲ ನಾನು ಫಸ್ಟ್ ಟೈಮ್ ಅಂದ್ರೆ ದುಡ್ಡಿಲ್ಲದನ್ನ ಆಯ್ಕೆ. ನಾನು ಚಹಾ ಮಾಡಲಿಕ್ಕೆ ಅಷ್ಟೇ ಕೊಡ್ತೀನಿ, ಪಾಪ ಅವ್ರು ಚಹಾ ಅಥವಾ ಶಿರಾ ಪಾರ್ಟಿ ಇದನ್ನೇ ಮಾಡಿದ್ರು. ನನ್ನ ಜೊತೆಗೆ ಜನ ಬೆನ್ನತ್ತಿದ್ರು.
ಈಗ ಆ ಪರಿಸ್ಥಿತಿ ಇಲ್ಲ. ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಓಡ್ತಾರೆ ಜನ, ಯಾರು ಸೆರೆ ಕೊಡ್ತಾರೋ ಅವ್ರ ಹತ್ರ ಓಡ್ತಾರೆ.
ಇದು ಎಲ್ಲೋ ಒಂದ್ ಕಡೆ ಇದರಿಂದ ಒಂದು ರಾಜಕೀಯ ವ್ಯವಸ್ಥೆ ಬದಲಾಗಬೇಕು ಅಂತ ಹೇಳಿ ಹಿಂಗೇನು ಅನ್ಸತ್ತಾ ಸರ್, ಅಥವಾ ಬದಲಾಗಬಹುದು ಹಿಂಗ ಅನ್ಸತ್ತಾ ನಿಮ್ಗೆ?
ಈಗಿನ ಉದ್ದೇಶ ನೋಡಬೇಕಾದ್ರೆ ಬದಲಾವಣೆ ಆಗುತ್ತೋ ಅಥವಾ ಇಲ್ಲೋ ಅನ್ನೋದು ಸಂಶಯಾಸ್ಪದ. ಯಾಕಂತಂದರೆ ಈಗಿನ ಯುವಕರೇನಿದ್ದಾರೆ ಹೆಚ್ಚಾಗಿ ಅಂದರೆ ಸರಿಯಾದ ಮಾರ್ಗದೊಳಗೆ ಹೋಗ್ತಾ ಇಲ್ಲ. ಕೆಲವೊಂದು ಹೆಚ್ಚಿಗೆ ಜನ ಏನು ಮಾಡ್ತಾರೆ, ತಮ್ಮ ತಮ್ಮ ಮನೆ, ತಮ್ಮ ಊರು, ತಮ್ಮಲ್ಲಿ ಉಳ್ಕೊಂಡು ಹೋಗ್ತಾರೆ, ಅವ್ರು ಒಳ್ಳೆಯವ್ರು ಇರ್ತಾರೆ. ಆದರೆ ಹೆಚ್ಚಾಗಿ ದುಶ್ಚಟಗಳಿಗೆ ಗಂಟು ಬಿದ್ದಾರೆ ಅಂತ ನನಗನ್ಸುತ್ತದೆ. ಈಗ ನಾನು ನೋಡೋ ವಿಚಾರದೊಳಗೆ ಒಂದು 60 50ರ ಮೇಲ್ಪಟ್ಟ ಜನ ಒಳ್ಳೆಯ ಮಾರ್ಗದೊಳಗಿಲ್ಲ.
ಓಕೆ, ಖಂಡಿತ ಸರ್. ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ ಹಾಗೂ ಸಮಾಜ ಸೇವೆಗಳ ಬಗ್ಗೆ ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಸರ್.
ತಾವು ನೋಡಿದ್ರಲ್ಲ ವೀಕ್ಷಕರೇ, ಈಗಿನ ಯುವಕರು ರಾಜಕೀಯ ಕ್ಷೇತ್ರದಲ್ಲಿ ಬರಬೇಕಾದ್ರೆ ನಿಸ್ವಾರ್ಥ ಸೇವೆಯನ್ನ ಮಾಡಬೇಕು, ಅದ್ರ ಜೊತೆಗೆ ವ್ಯಸನ ಮುಕ್ತಿ ಯುವಕರಲ್ಲಿ ಇರಬೇಕು ಅನ್ನೋ ಒಂದು ಹಿತೋಪದೇಶಗಳು ಮತ್ತೆ ಮಾರ್ಗದರ್ಶನದೊಂದಿಗೆ ಮಾನ್ಯ ರಾಜೇಂದ್ರ ಪಾಟೀಲ್ ಸರ್ ಇವರ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.